ಹಳಿಯಾಳ ಪಟ್ಟಣದ ಶ್ರೀ ಗ್ರಾಮದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಸಂಪನ್ನಗೊಂಡ ಶ್ರೀ ದುರ್ಗಾಮಾತಾ ದೌಡ್ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಹಳಿಯಾಳ ಪಟ್ಟಣದಲ್ಲಿ ಶ್ರೀ ಶಿವ ಪ್ರತಿಷ್ಠಾನ ಹಿಂದೂಸ್ತಾನ್ ಸಮಿತಿ ಹಾಗೂ ದುರ್ಗಾ ದೌಡ್ ಸಮಿತಿಯ ಆಶ್ರಯದಡಿ ಹಮ್ಮಿಕೊಂಡಿದ್ದ 13ನೇ ವರ್ಷದ ಶ್ರೀ ದುರ್ಗಾಮಾತಾ ದೌಡ್ ಕಾರ್ಯಕ್ರಮವು ಇಂದು ಮಂಗಳವಾರ ಬೆಳಗ್ಗೆ 8 ಗಂಟೆ ಸುಮಾರಿಗೆ ಹಳಿಯಾಳ ಪಟ್ಟಣದ ಶ್ರೀ ಗ್ರಾಮದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿತು. ಕಳೆದ 8 ದಿನಗಳಿಂದ ಪ್ರತಿದಿನ ಬೆಳಿಗ್ಗೆ ಪಟ್ಟಣದ ಎಲ್ಲ ಕಡೆ ಸಂಚರಿಸಿ ಒಂಬತ್ತನೇ ದಿನವಾದ ಇಂದು ಮಂಗಳವಾರ ಶ್ರೀ ಗ್ರಾಮದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ದುರ್ಗಾಮಾತಾ ದೌಡ್ ಕಾರ್ಯಕ್ರಮವು ಸಂಪನ್ನಗೊಂಡಿತು. ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದ ಸತ್ಯಜಿತ್ ಗಿರಿ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಸಂತೋಷ್ ಘಟ್ಕಾಂಬ್ಳೆ ಅವರು ವಂದಿಸಿದರು. ಪತ್ರಕರ್ತ ಯೋಗರಾಜ್ ಎಸ್ಕೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಧರ್ಮ ಬಾಂಧವರು ಭಾಗವಹಿಸಿದ್ದರು.
ಈ ದುರ್ಗಾ ದೌಡ್ ಆರಂಭವಾಯಿತು. ಬಳಿಕ ಕರ್ನಾಟಕದ ಬೆಳಗಾವಿಯಲ್ಲಿ ಪ್ರಾರಂಭವಾಯಿತು. ಈಗ ಹಳಿಯಾಳ ತಾಲೂಕಿನಲ್ಲಿ ಪಟ್ಟಣ ಸೇರಿದಂತೆ ಗ್ರಾಮಾಂತರ ಭಾಗದಲ್ಲಿ ಕೂಡ ಸುಮಾರು 35ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ದುರ್ಗಾ ದೌಡ್, 38ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ದುರ್ಗಾ ದೌಡ್ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಗ್ತಾ ಇದೆ. ಈ ದುರ್ಗಾ ದೌಡ್ನಲ್ಲಿ ನೀವೇ ನೋಡಿದರಿ, ಪ್ರತಿಯೊಂದು ಬಡಾವಣೆಯಲ್ಲಿ ನೂರಾರು ಮಕ್ಕಳು ಪ್ರತಿದಿನ ಬೆಳಗಿನ ಜಾವದಲ್ಲಿ ವೀರ ವನಿತೆಯರು, ವೀರ ಪುರುಷರು, ದೇವಾನು ದೇವತೆಗಳ ಛದ್ಮವೇಷಗಳು ಹಾಗೆ ರೂಪಕಗಳಲ್ಲಿ ಮಿಂಚ್ತಾರೆ. ಎಲ್ಲ ಮಕ್ಕಳಿಗೆ ಇದು ರಾಷ್ಟ್ರಭಕ್ತಿಯ ಒಂದು ಕೆಲಸವಾಗಿದೆ. ಈ ಸಂಭಾಜಿ ಭಿಡೆ ಗುರುಜಿಯವರು ಕೂಡ ಈ ದುರ್ಗಾದೌಡ್ ಆಚರಣೆ ಮಾಡಲಿಕ್ಕೆ ಮತ್ತೊಂದು ಕಾರಣ ಇದೆ. ಅವರು ಕೂಡ ಪ್ರೇರಣೆ ಪಡೆದಿದ್ದಾರೆ. ಯಾರಿಂದ? ಹಿಂದವಿ ಸ್ವರಾಜ್ಯ ಸಂಸ್ಥಾಪಕ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರಿಂದ. ನವರಾತ್ರಿಯ ಕಾಲದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ಕೋಟೆಯಿಂದ ಇನ್ನೊಂದು ಕೋಟೆಗೆ ತೆರಳಿ ಅವಾಗ ಪೂಜೆ ನೆರವೇರಿಸ್ತಾ ಇದ್ರು. ಆ ಗಡ್ ಮೊಹಿಮ್ ಆ ಸಂದರ್ಭದಲ್ಲಿ ಏನು ಶಿವಾಜಿ ಮಹಾರಾಜರು ಶರನ್ನವರಾತ್ರಿಯ 9 ದಿನಗಳ ಕಾಲ ನವದುರ್ಗೆಯರ ಆರಾಧನೆಯನ್ನ ಮಾಡ್ತಾ ಇದ್ರು. ಆ ಆರಾಧನೆಯನ್ನ ಇವತ್ತು ಸಂಭಾಜಿ ಭಿಡೆ ಗುರೂಜಿಯವರು ಏನು ಪ್ರೇರಣೆಯಾಗಿ ಇಟ್ಕೊಂಡು ದುರ್ಗಾ ದೌಡನ್ನ ಆರಂಭಿಸಿದರು. ಈಗ ಈ ದುರ್ಗಾ ದೌಡ್ ಶರನ್ನವರಾತ್ರಿಯ 9 ದಿನಗಳ ಕಾಲ ಅತ್ಯಂತ ವಿಜೃಂಭಣೆ, ಶ್ರದ್ಧಾ ಭಕ್ತಿಯಿಂದ ನವದುರ್ಗೆಯರ ಆರಾಧನೆ ಸೇರಿದಂತೆ ರಾಷ್ಟ್ರ ಧರ್ಮ ಜಾಗೃತಿಯ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಸಂಭಾಜಿ ಭಿಡೆ ಗುರೂಜಿ ಅವರು ದೇವ, ದೇಶ, ಧರ್ಮ ಈ ಮೂರು 3D ಸೂತ್ರಗಳನ್ನ ಇಟ್ಕೊಂಡು ಈ ದುರ್ಗಾ ದೌಡನ್ನ ಪ್ರಾರಂಭ ಮಾಡಿದ್ದಾರೆ.